ಹಾಯ್, ಹಲೋ, ನಮಸ್ಕಾರ. ಚಿಟ್ಟೆ ಹೆಜ್ಜೆಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ raja Rani reloaded ಕಾರ್ಯಕ್ರಮದ ವಿನ್ನರ್ ಯಾರು ಅಂತ ತಿಳಿಯೋಣ. raja Rani reloaded ಕಾರ್ಯಕ್ರಮದಲ್ಲಿ ಒಟ್ಟು ಐದು ಜೋಡಿ ಸ್ಪರ್ಧಿಗಳು ಫಿನಾಲೆ ತಲುಪಿದ್ದರು. ಅವರಲ್ಲಿ ಪ್ರಿಯಾಂಕಾ ಕಾಮತ್ ಹಾಗೂ ಅಮಿತ್ ನಾಯಕ್ ರವರು ಸೆಕೆಂಡ್ ರನ್ನರ್ ಅಪ್ ಆಗಿ ಒಂದು ಲಕ್ಷ ರೂಪಾಯಿ ನಗದನ್ನ ಗೆದ್ದಿದ್ದಾರೆ. ಇನ್ನು ಅರ್ಜುನ್ ಯೋಗಿ ಹಾಗೂ ಸಹನಾ ಜೋಡಿ raja Rani reloaded ಕಾರ್ಯಕ್ರಮದ ಫಸ್ಟ್ ರನ್ನರ್ ಅಪ್ ಆಗಿ ಎರಡು ಲಕ್ಷ ರೂಪಾಯಿ ನಗದನ್ನ ಗೆದ್ದಿದ್ದಾರೆ. ಇನ್ನು ಮೇಘಾ ಹಾಗೂ ಸಂಜಯ್ ಜೋಡಿ raja Rani reloaded ಕಾರ್ಯಕ್ರಮದ ವಿನ್ನರ್ ಆಗಿ ಟ್ರೋಫಿ ಹಾಗೂ ಐದು ಲಕ್ಷ ರೂಪಾಯಿ ನಗದನ್ನ ಗೆದ್ದಿದ್ದಾರೆ. ಲೋಕೇಶ್ ಹಾಗೂ ರಚನಾ, ಹರ್ಷಿತಾ ಹಾಗೂ ವಿನಯ್ ಈ ಎರಡು ಜೋಡಿ ನಾಲ್ಕನೇ ಹಾಗೂ ಐದನೇ ಸ್ಥಾನವನ್ನ ಪಡೆದಿದ್ದಾರೆ. ಇನ್ನು ರಾಜಾರಾಣಿ ಕಾರ್ಯಕ್ರಮದಿಂದ ನೀವು ಯಾರನ್ನ ಬಿಗ್ ಬಾಸ್ ನಲ್ಲಿ ನೋಡಲು ಇಷ್ಟಪಡುತ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಿಟ್ಟೆ ಹೆಜ್ಜೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. Thank you.